Hi friends, welcome back to my channel. Friends, ದೊಡ್ಡಬಳ್ಳಾಪುರದ್ದು ಶ್ರೀ ರೇಣುಕಾ ದೇವಿ ಎಲ್ಲಮ್ಮನ ದೇವಸ್ಥಾನದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬ ವಿಡಿಯೋದಲ್ಲಿ ಮಾಡಿದ್ದೀನಿ ನಾನು. ಬಟ್ ನಾನು ಕಂಡ ಮಟ್ಟಿಗೆ ಆಶ್ಚರ್ಯ, ವಿಸ್ಮಯ ಎಲ್ಲನೂ ನಾನು ಈ ಸಲ ನೋಡಿದ್ದೀನಿ ಅಂತಲೇ ನಾನು ಹೇಳ್ಬೋದು. ಅದನ್ನು ನೆಕ್ಸ್ಟು ನಾನು ಹೇಳ್ತೀನಿ. ಇದು ಬಂದ್ಬಿಟ್ಟು ಅಮ್ಮನಿಗೆ ಮೊರೆ ನೀರು ಹಾಕಿದ್ಮೇಲೆ ಅಮಾವಾಸ್ಯೆ ವಿಡಿಯೋ ಇದು. ಅಮಾವಾಸ್ಯೆಗೆ ಹೋಗಿದ್ದಿದ್ದು ನಾನು. ಅಮಾವಾಸ್ಯೆಯಲ್ಲೇ ಮೊರೆ ನೀರು ಹಾಕುವಂಥದ್ದು. ಅಮಾವಾಸ್ಯೆಯಲ್ಲಿ ಹೋಗಿದ್ದಾಗ ನಾನು ತೆಗೆದಿರುವಂಥದ್ದು. ಈ ಸಲ ಕೊನೆವರೆಗೂ ಇದ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಮೊರೆ ನೀರೆಲ್ಲ ಹಾಕಾದ್ಮೇಲೆ ಅಮ್ಮನಿಗೆ ರೇಣುಕಾದೇವಿ ಎಲ್ಲಮ್ಮನ ಉತ್ಸವ ಮೂರ್ತಿನ ಒಳಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಇಳಿಸಿದ ಮೇಲೆ ಅಮ್ಮನಿಗೆ ಲಾಸ್ಟ್ ಒಂದು ಪೂಜೆ ಮಾಡಬೇಕು, ಮಂಗಳಾರತಿ ವಿಶೇಷ ಪೂಜೆ ಮಾಡಬೇಕು. ಅದು ಮಾಡ್ತಾ ಇರುವಂಥದ್ದು ಅಮ್ಮ. ಮಾಡಿ ಮುಗಿಸಿದ ಮೇಲೆ ಅಲ್ಲಿಗೆ ಮೊರೆ ನೀರ್ದು ಆಯಿತು, ಫಿನಿಶ್ ಆಯಿತು ಅಂತ. ಆಮೇಲೆ ಬೇರೆಯವ್ರು ಯಾರಾದರೂ ಬಂದರೆ ಹಾಕುವಂಥದ್ದು ಇದೆ, ಕೇಳಬೇಕು, ಕೇಳ್ಬಿಟ್ಟು ಹಾಕಿಸ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. ಲೇಟಾಗಿ ಬರೋರು ತುಂಬ ಕಡೆ, ತುಂಬ ಊರಿಂದ, ತುಂಬ ದೂರ ದೂರಿಂದ ಎಲ್ಲ ಬಂದಿರ್ತಾರೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಲೇಟಾಗುತ್ತೆ ಮೊರೆ ನೀರು ಹಾಕಿಸ್ಕೊಂಡು ಹೋಗುವಂಥದ್ದು. ಆಮೇಲೆ ಇಳಿಸಿದ ಮೇಲೆ ಅಮ್ಮನ್ನ ಎಷ್ಟು ಸಂತೋಷ ಪಡಿಸ್ತಾರೆ ಅಂದರೆ, ಈ ವಾದ್ಯದವರು ತುಂಬ ಚೆನ್ನಾಗಿ ಬಾರಿಸಿ, ತಮಟೆ ಬಾರಿಸಿ, ವಾದ್ಯ ಎಲ್ಲ ಬಾರಿಸಿ ಅಮ್ಮನಿಗೆ ತುಂಬ ವಿಸ್ಮಯ ಆಗೋ ಥರ ಅಮ್ಮನ ಸಂತೋಷ ತೃಪ್ತಿ ಪಡಿಸ್ತಾರೆ ಇಳಿಸಾದ್ಮೇಲೆ ಅಂತಲೇ ಹೇಳ್ಬೋದು. ಅದು ಕೇಳೋಕ್ಕೆ ನೋಡೋಕ್ಕೇ ಎರಡು ಕಣ್ಣು ಸಾಲಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಆ ಥರ ನೋಡಿ ಬಾರಿಸ್ತಾ ಇದ್ದಾರೆ ವಾದ್ಯದವರು ಅಂತಲೇ ಹೇಳ್ತೀನಿ. ನೀವು ಎಲ್ಲರೂ ಆಶೀರ್ವಾದ ತಗೊಳ್ಳಿ ಅಮ್ಮ ರೇಣುಕಾ ದೇವಿ ಎಲ್ಲಮ್ಮ ದೇವಿ. ನೋಡಿ, ನಾನು ನಿಮಗೆ ನೋಡಿ ನೀವು ಆಶೀರ್ವಾದ ತಗೊಳ್ಳಿ ಅಂತ ನಾನು ಅಮ್ಮನಿಗೆ ವಿಡಿಯೋ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿಂದನೇ ಆಶೀರ್ವಾದ ತಗೊಳ್ಳಿ. ಯಾರ್ಯಾರು ಕಷ್ಟದಲ್ಲಿದ್ದೀರಾ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಮ್ಮ. ಆರೋಗ್ಯ, ಆಯುಸ್ಸು, ಐಶ್ವರ್ಯ, ಅಂತಸ್ತು ಎಲ್ಲ ಕೊಡಲಿ. ನಿಮ್ಗೆ ಏನು ತೊಂದರೆ ಇದ್ರೂ ಅದು ಪರಿಹಾರ ಮಾಡಲಿ ಅಂತಲೇ ನಾನು ಹೇಳ್ತೀನಿ. ಹಾಂ, ನಿಜವಾಗ್ಲೂ ಆಶೀರ್ವಾದ ತಗೊಳ್ಳಿ ಫ್ರೆಂಡ್ಸ್, ನಿಜವಾಗ್ಲೂ ಅಂತಲೇ ನಾನು ಹೇಳ್ತೀನಿ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನನಗೆ ತುಂಬ ಅನುಮಾನ, ಆಶ್ಚರ್ಯ ಅನ್ನೋದಿತ್ತು. ನಾನು ಈ ದೇವಸ್ಥಾನದಲ್ಲಿ ನಿಜನಾ ಸುಳ್ಳ, ಇಷ್ಟೊಂದು ಪವಾಡ ನಡೀತಾ ಇದೆಯಾ, ಇಷ್ಟೊಂದು ಒಳ್ಳೇದಾಗ್ತಾ ಇದೆಯಾ ಜನಕ್ಕೆ, ಇದು ಸುಳ್ಳ ಸತ್ಯನಾ ನಿಜನಾ ಅಂತ ನಾನು ತುಂಬ ಪ್ರಶ್ನೆಗಳು ನನ್ನಲ್ಲೇ ಇತ್ತು. ಬಟ್ ನಾನು ಅದನ್ನು ಓಪನ್ನಾಗಿ ಹೇಳ್ಕೊಂಡಿರಲಿಲ್ಲ. ನನಗೆ ಒಳ್ಳೇದಾಗಿ ನನ್ನ ಕಣ್ಣು ಕಾಣಿಸ್ಬೇಕು, ಆವಾಗಲೇ ನಿಮ್ಮ ಹತ್ರ ಹೇಳ್ಬೇಕು ಅಂದ್ಕೊಂಡಿದ್ದೆ ನಾನು. ನೋಡಿ ಅಮ್ಮ, ಇದು ಕವಡೆ ಶಾಸ್ತ್ರ ಹೇಳುವಂಥದ್ದು ರೂಮ್. ಇಲ್ಲಿ ಅಮ್ಮ ಕೂತ್ಕೊಂಡು ಹೇಳುವಂಥದ್ದು. ಅದು ಕವಡೆ ಶಾಸ್ತ್ರ ಬಂದ್ಬಿಟ್ಟು 3 ದಿನ ಹೇಳುವಂಥದ್ದು, ಶುಕ್ರವಾರ, ಶನಿವಾರ, ಭಾನುವಾರ ಇರುವಂಥದ್ದು. ತುಂಬ ಜನ ಹೋಗ್ತಾರೆ ಅಲ್ಲಿ. 3 ದಿನನೂ ಅನ್ನದ್ದು ಊಟದ್ದು ಇರುತ್ತೆ, ಅನ್ನದಾನ ಇರುತ್ತೆ. ಇಲ್ಲಿ ಊಟ 24 ಅವರ್ಸ್ ಊಟ ಇರುತ್ತೆ. ಊಟಕ್ಕೇನು ಕಮ್ಮಿ ಇಲ್ಲ ಈ ದೇವಸ್ಥಾನಕ್ಕೆ ಹೋದ್ಮೇಲೆ. ಆಮೇಲೆ ಉಳ್ಕೊಳ್ಳೋ ಅಂಥ ಜಾಗನೂ ಇದೆ ಇಲ್ಲಿ. ಅಮ್ಮನ ಸನ್ನಿಧಿಯಲ್ಲೇ ಒಳಗಡೆ ಜಾಗ ಇದೆ, ದೊಡ್ಡ ಹಾಲ್ ಇದೆ ಇಲ್ಲಿ ಅಮ್ಮನ ಮುಂದೆಗಡೆನೆ. ಎಲ್ಲ ಅಲ್ಲೇ ಮಲ್ಕೋತಾರೆ. ಸ್ನಾನ ಮಾಡೋಕ್ಕೂ ಇದೆ, ಮತ್ತು ವಾಶ್ರೂಮು ಇದೆ, ನೀರಿಗೂ ಎಲ್ಲ ವ್ಯವಸ್ಥೆ ಇದೆ, ಯಾವ ತೊಂದರೆನೂ ಇಲ್ಲ. ಬೇರೆ ಬೇರೆ ಊರಿಂದ ಬರ್ತಾರೆ, ಬಾಂಬೆಯಿಂದ ಬರ್ತಾಯಿದ್ದಾರೆ, ಮಹಾರಾಷ್ಟ್ರ ಬಾಂಬೆ ಎರಡು ಒಂದೇ, ಮಹಾರಾಷ್ಟ್ರದಿಂದ ಬರ್ತಾಯಿದ್ದಾರೆ, ಸೌದತ್ತಿಯಿಂದ ಬರ್ತಾಯಿದ್ದಾರೆ, ಬೇರೆ ಬೇರೆ ದೇಶದಿಂದ ಬರ್ತಾಯಿದ್ದಾರೆ ಫ್ರೆಂಡ್ಸ್ ಇಲ್ಲಿಗೆ. ಅದೇ ನನಗೆ ವಿಸ್ಮಯ ಅಂತಲೇ ಹೇಳ್ಬೋದು ನಿಜವಾಗ್ಲೂ.
ನಾನು ನಂಬಿರಲಿಲ್ಲ. ನಾನು ನಂಬೋವರೆಗೂ ನನಗೆ ವಿಸ್ಮಯ ಆಗುವಂಥದ್ದು ಏನಾದರೂ ಪವಾಡ ನಡೆದ್ರೆ ತಾನೇ ನಿಮ್ಗೆ ಹೇಳುವಂಥದ್ದು. ನನಗೆ ಆಶ್ಚರ್ಯ ಆಯಿತು ಈ ಸಲ ಹೋದ್ಮೇಲೆ ಅಂತಲೇ ನಾನು ಹೇಳ್ತೀನಿ. ಇದು ಮೊರೆ ನೀರು ಅಮಾವಾಸ್ಯೆಲಿ ಹಾಕುವಂಥದ್ದು. ಈ ಸಲ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ರು, ತುಂಬ ಬಿಸಿಲಿತ್ತು ಫ್ರೆಂಡ್ಸ್, ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ನೋಡಿ, ಮೊರೆ ನೀರಿಗೆ ಸುಮ್ಮನೆ ನೀರು ತುಂಬಿಸಿ ಬಿಂದಿಗೆಲಿ ಹಾಕುವಂಥದ್ದಲ್ಲ ಫ್ರೆಂಡ್ಸ್. ಬಿಂದಿಗೆ ಆ ಮೊರೆ ನೀರಿಗೇನೆ ಕೆಲವೊಂದು ಐಟಮ್ಸ್ಗಳು ಏನೇನೋ ಹಾಕ್ತಾರೆ ಫ್ರೆಂಡ್ಸ್. ಅದು ನಾನು ಕೇಳಲಿಲ್ಲ, ನೆಕ್ಸ್ಟ್ ಸಲ ಕೇಳ್ತೀನಿ. ಮತ್ತು ಅದಕ್ಕೆ ಪೂಜೆ ಮಾಡಿ ಅದನ್ನೆಲ್ಲ ಹಾಕಿ ಆಮೇಲೆ ಎತ್ಕೊಂಡೋಗಿ ಮೊರೆ ನೀರು ಹಾಕುವಂಥದ್ದು. ಸುಮ್ಮನೆ ಹೋಗಿ ಟ್ಯಾಂಕಲ್ಲಿ ಹಿಡ್ಕೊಂಬಂದ್ಬಿಟ್ಟು ತೊಗೊಂಡೋಗಿ ಉಯ್ಯುವಂಥದ್ದಲ್ಲ ಫ್ರೆಂಡ್ಸ್. ಅದು ಕೆಲವೊಂದು ಪದ್ಧತಿಗಳಿದೆ. ಅದೆಲ್ಲ ಮಾಡಿದ್ಮೇಲೆ ಎಲ್ಲರಿಗೂ ನೋಡಿ ಅಲ್ಲಿ ಹಾಕಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ಅದು ಏನೇನು ಅಂದರೆ ನನಗೆ ಕೆಲವೊಂದು ನೋಡಿದೆ, ಲವಂಗ, ಕರ್ಪೂರ, ಆಮೇಲೆ ಇನ್ನೂ ಏನೇನೋ ಹಾಕಿದ್ರು ಫ್ರೆಂಡ್ಸ್. ಸುಮಾರು ವಸ್ತುನ ಹಾಕ್ತಾರೆ. ಅದನ್ನು ನೋಡಿದೆ ನಾನು. ನೋಡಿಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ, ಅಮ್ಮನ್ನ ಕೇಳಿಲ್ಲ. ನೆಕ್ಸ್ಟ್ ಟೈಮ್ ನಾನು ಕೇಳ್ತೀನಿ. ಇದು ಬಂದು ಅನ್ನದಾನ ಮಾಡಿಸ್ತಾಯಿದ್ರು ಯಾರೋ, ಅದು ಏನಕ್ಕೆ ಮಾಡಿಸ್ತಾಯಿದ್ರು ಅಂತಲೂ ನಾನು ಕೂಡ ಹೇಳ್ತೀನಿ. ಇದು ಮುದ್ದೆ, ಮಟನ್ ಊಟ, ಅನ್ನ, ಸಾಂಬಾರು ಎಲ್ಲ ಮಾಡಿದರು ಈ ಸೈಡು. ಇನ್ನೊಂದು ಸೈಡು ಬಿರಿಯಾನಿ ಮಾಡಿದರು. ಅಮ್ಮ ಬಂದು ನೋಡ್ತಾ ಇದ್ದಾರೆ, ಇನ್ನೂ ಎಷ್ಟಿದೆ ಏನು, ಇನ್ನು ತುಂಬ ಜನ ಇದ್ದಾರೆ, ಮೊರೆ ನೀರು ಹಾಕಿಸ್ಕೊಳ್ಳೋರೆಲ್ಲ ಬರ್ತಾರೆ ಇಲ್ಲಿಗೆ ಊಟಕ್ಕೆ ಅಂತ ಹೇಳ್ತಾಯಿದ್ರು. ಅಮ್ಮ ಬಂದು ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು ಎಲ್ರೂ. ಇನ್ನೂ ಒಂದು ಅಮ್ಮನ ರೇಣುಕಾದೇವಿ ಎಲ್ಲಮ್ಮನ ದೇವಸ್ಥಾನದ ಮುಂದೆ ಆಚೆಗಡೆ ಒಂದು ದೇವತೆ ಇದ್ದಾರೆ. ಅವ್ರಿಗೆ ಬಲಿ ಕೊಟ್ಟು ಅವ್ರಿಗೆ ನಾನ್ ವೆಜ್ ಊಟ ಮಾಡುವಂಥದ್ದು. ಮಾಡೋರು ಮಾಡ್ತಾರೆ, ಅಮ್ಮ ಯಾರೂ ತಿನ್ನಲ್ಲ. ವೆಜ್ಜು ಇದೆ, ವೆಜ್ ಊಟನೂ ಅಲ್ಲಿ ದೇವಸ್ಥಾನದ ಕಡೆಯಿಂದ ಮಾಡಿದ್ದಾರೆ. ವೆಜ್ ಊಟನೂ ಇದೆ, ಅದು ತರಕಾರಿ ಸಾಂಬಾರು, ರೈಸ್ ಇದೆ ವೆಜ್ ಊಟ. ಇದು ನಾನ್ ವೆಜ್ ಊಟ. ಕೆಲವೊಂದು ಅರ್ಸ್ಕೊಂಡಿರ್ತಾರಲ್ಲ, ನಮ್ಗೆ ಈ ಥರ ಕೆಟ್ಟದ್ದು ಇರೋ ಅದು ಒಳ್ಳೇದಾಗಿರುವಂಥವ್ರು ಅವ್ರಿಗೂ ಏನು ಬೇಡ್ಕೊಂಡಿರ್ತಾರೆ ಅದನ್ನು ನೆರವೇರಿಸಿರೋರು ಇಲ್ಲಿ ಊಟ ಮಾಡಿಸುವಂಥದ್ದು, ಕೇಳ್ಕೊಂಡು ಅರ್ಸ್ಕೊಂಡಿರೋರು ಮಾಡಿಸಿರೋದು. ನೋಡಿ, ಬಿರಿಯಾನಿ ಫುಲ್ಲು ಮಾಡಿದ್ದಾರೆ. ಸಾಯಂಕಾಲವರೆಗೂ ತಿಂದಷ್ಟು ಜನ ತಿಂದು ಇನ್ನೂ ಮಿಕ್ಕಿತ್ತು ಫ್ರೆಂಡ್ಸ್, ಅಷ್ಟು ಮಾಡಿದರು ಅಂತಲೇ ನಾವು ಹೇಳ್ಬೋದು. ಇವ್ರು ಯಾಕೆ ಅರ್ಸ್ಕೊಂಡು ಮಾಡಿದರು ಅಂತ ಹೇಳಿದ್ರೆ, ಇವ್ರಿಗೆ ಮಕ್ಕಳಾಗ್ಲಿರ್ಲಿಲ್ವಂತೆ. ಎಲ್ಲಿ ಎಷ್ಟು ಹಾಸ್ಪಿಟ್ಲಲ್ಲಿ ತೋರಿಸ್ಲಿ, ಎಲ್ಲಿ ಹೋಗಲಿ ಮಕ್ಕಳಾಗಿರಲಿಲ್ಲ ಇವ್ರಿಗೆ. ಆಮೇಲೆ ಅಮ್ಮನ ಸನ್ನಿಧಿಗೆ ಬಂದಮೇಲೆ ಕವಡಶಾಸ್ತ್ರ ಕೇಳಿದ್ರೆ ಅಮ್ಮ ಹೇಳ್ಬಿಡ್ತಾರೆ, ಯಾರೇ ಆಗಲಿ ಮಕ್ಕಳಾಗದೇ ಇರೋರು ನೀವು ಖಂಡಿತ ಹೋಗಿ ಕೇಳಿ ಕವಡೆ ಶಾಸ್ತ್ರ. ಫಸ್ಟು ಕವಡೆ ಶಾಸ್ತ್ರ ಕೇಳಿ ಅಮ್ಮನ ಹತ್ರ, ಆವಾಗ ಅಮ್ಮ ಹೇಳ್ಬಿಡ್ತಾರೆ ಯಾರಿಗೆ ತೊಂದರೆ ಇದೆ, ಯಾರಿಗೆ ಪ್ರಾಬ್ಲಮ್ ಇದೆ, ಗಂಡ ಹೆಂಡ್ತಿಗ ಮಕ್ಕಳಾಗುತ್ತಾ ಇಲ್ವಾ ಅಂತ ಒಂದೇ ಉತ್ತರ ಹೇಳ್ಬಿಡ್ತಾರೆ. ಆಗಲ್ಲ ಅಂದರೆ ಆಗಲ್ಲ, ಆಗುತ್ತೆ ಅಂದರೆ ಖಂಡಿತ ಆಗುತ್ತೆ. ಇವ್ರಿಗೆ ಆಗುತ್ತೆ ಅಂತ ಅಮ್ಮ ಹೇಳಿದ್ರಂತೆ, ಇಷ್ಟು ಇದಕ್ಕೆ ಆಗುತ್ತೆ ಅಂತ. ಮತ್ತು ನಿಂಬೆಹಣ್ಣು ಮಂತ್ರಿಸ್ಕೊಟ್ಟಿದ್ದಾರೆ ಅಮ್ಮ, ಅದೇನು ಮಾಡಬೇಕು ಅಂತಲೂ ಹೇಳಿದ್ದಾರೆ. ಅವ್ರು ಅದನ್ನು ಮಾಡಿದ್ಮೇಲೆ ಅವ್ರಿಗೆ ಮಗು ಆಗಿದೆ. ಮಗು ಆದಮೇಲೆ ಇವಾಗ ಅವ್ರು ಅರ್ಸ್ಕೊಂಡಿರೋ ಕಾರ್ಯನ ಮಾಡ್ತಾಯಿದ್ದಾರೆ ಅಂತಲೇ ನಾನು ಹೇಳ್ತೀನಿ. ಮೇಕೆ ಹೊಡೆದು ಈ ಕಡೆ ಮುದ್ದೆ ಸಾಂಬಾರು ಮಾಡಿದ್ದಾರೆ, ಅನ್ನ ಊಟ ಮಾಡಿದ್ದಾರೆ. ಈ ಕಡೆ ಬಿರಿಯಾನಿ ಮಾಡಿಸಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸಾಯಂಕಾಲವರೆಗೂ ಊಟ ನಡೀತು ಫ್ರೆಂಡ್ಸ್. ನಿಜವಾಗ್ಲೂ ವೆಜ್ ಊಟ ಮಾಡೋರು ದೇವಸ್ಥಾನ ಮುಂದೆಗಡೆನೇ ಇದೆ, ಅಲ್ಲಿ ಊಟ ಮಾಡ್ತಾಯಿದ್ರು. ನಾನ್ ವೆಜ್ ಅವರು ಇಲ್ಲಿ ಇವರು ಸಪ್ರೇಟಾಗಿ ಈ ಕಡೆ ಪೆಂಡಲ್ ಹಾಕಿ ಈ ಕಡೆ ಮಾಡ್ತಾಯಿದ್ರು ಅಂತಲೇ ನಾನು ಹೇಳ್ತೀನಿ. ನಿಜವಾಗ್ಲೂ ಯಾರಿಗೆ ಆಗಲಿಲ್ಲ ಅದು ಅವ್ರ ಕರ್ಮ ಪಾಪ ಆಗೋಳು. ಅದು ನಾವು ಹೋಗಿದ್ವಿ, ನಮಗೇನೂ ಆಗಿಲ್ಲ, ಸುಮ್ಮನೆ ದುಡ್ಡು ಕಿತ್ಕೋತಾರೆ. ದುಡ್ಡು ಯಾರೂ ಸಾಮಾನ್ಯ ಕಿತ್ಕೊಳ್ಳಲ್ಲ, ನಿಮ್ಮ ಹತ್ರ ಕಿತ್ಕೊಂಡು ಅವ್ರು ಕೋಟೆ ಕಟ್ಟಿಲ್ಲ.
ನಿಮ್ಗೆ ಆಗಲಿಲ್ಲ ಅಂದರೆ ಅದು ನಿಮ್ಮ ಪಾಪ ಕರ್ಮಗಳು ಕಳಿಬೇಕು. ಕಳಿವರೆಗೂ ಎಲ್ಲೂ ಹೋದ್ರೂ ನಿಮ್ಗೇನೂ ಆಗಲ್ಲ. ಇಲ್ಲಿ 99% ಎಲ್ಲ ಜನಕ್ಕೂ ಒಳ್ಳೇದಾಗ್ತಾಯಿದೆ. ಒಳ್ಳೇದಾಗ್ತಿರೋದಕ್ಕೆ ಅಷ್ಟು ಜನ ಬರ್ತಾಯಿದ್ದಾರೆ. ಸ್ಟಾರ್ಟಿಂಗ್ ಹೋದಾಗ ನಾನು ಅಷ್ಟು ಜನ ಇರಲಿಲ್ಲ, ನಾನು ನಂಬೂ ಇರಲಿಲ್ಲ ಇಷ್ಟು ವಿಸ್ಮಯ ನಡೆಯುತ್ತೆ ಅಂತ. ಈಗ ನನಗೆ ಅತಿ ಅದ್ಭುತ ವಿಸ್ಮಯ ನನಗೆ ಕಾಣಿಸ್ತು ಕಣ್ಣಾರ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಜನಗಳ ಹತ್ರ ನಾನು ಯಾವತ್ತೂ ವಿಡಿಯೋದಲ್ಲಿ ಮಾತಾಡಿಸ್ಲಿಲ್ಲ. ಅವ್ರು ಕೇಳಿದ್ದಾರೆ ಬಂದು, ಮೇಡಮ್ ನಾವು ಮಾತಾಡ್ತೀವಿ, ನಮ್ಗೆ ಈ ಥರ ಒಳ್ಳೇದಾಗಿದೆ ಅಂತಲೇ ಹೇಳಿದ್ದಾರೆ. ಬಟ್ ನಾನು ಮಾತಾಡಿಸ್ಲಿಲ್ಲ. ನನಗೆ ನಂಬಿಕೆ ಬರಬೇಕು. ನಮಗೆ ಕೆಲವೊಂದು ಜನ ಅವ್ರು ಅಲ್ದಿರನೇ ಕೆಲವೊಬ್ರು ಏನು ಹೇಳ್ತಾರೆ, ದೇವಸ್ಥಾನದಿಂದನೇ ಹೇಳಿಸ್ತಾರೆ, ಬೇರೆ ಜನನ ಹೇಳ್ಸಲ್ಲ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು. ಕೆಲವೊಂದು ಜನನೇ ಬಂದು ಕೇಳ್ತಾರೆ ನನಗೆ, ಮೇಡಮ್ ನಾನು ಹೇಳ್ಬೇಕು, ಮೇಡಮ್ ನಾನು ಮಾತಾಡಬೇಕು, ನಮ್ಗೆ ಈ ಥರ ಆಗಿದೆ, ಹೋದ್ಮೇಲೆ ನಾನು ಇಲ್ಲಿಗೆ ಬಂದಮೇಲೆ ಇಷ್ಟು ಚೆನ್ನಾಗಾಗಿರೋದು, ಒಳ್ಳೇದಾಗಿರೋದು ಅಂತ ಹೇಳ್ತಾರೆ. ಅದನ್ನು ನಾನು ಮಾತಾಡಿಸ್ಬೇಕು ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಟೈಮು. ಮಾತಾಡಿಸಿಲ್ಲ. ನಾನು ಅಮ್ಮನ್ನ ಹತ್ರ ಮಾತಾಡ್ಸಿರೋದು ಬಿಟ್ಟರೆ, ಮೊರೆ ನೀರು ಹಾಕೋದು ಬಿಟ್ಟರೆ ಬೇರೆ ಇನ್ನೇನು ನಾನು ಮಾತಾಡಿಸ್ಲಿಲ್ಲ. ನೆಕ್ಸ್ಟ್ ಮಾತಾಡಿಸ್ತೀನಿ ಅಂತಲೇ ನಾನು ಹೇಳ್ತೀನಿ. ನಿಜವಾಗ್ಲೂ ನೋಡಿ, ಫಸ್ಟು ಈ ಅಮ್ಮನಿಗೆ ಯಾವಾಗ ಫ್ರೀ ಐತೆ, ಎಷ್ಟು ಬಿಸಿಲು, ಎಷ್ಟು ಕಾಲು ಸುಡ್ತಾ ಇದೆ ಅಂದರೆ ಫ್ರೆಂಡ್ಸ್, ನನಗೆ ಅರ್ಧ ದಾರಿಲೇ ನಾನು ನಿಂತ್ಕೊಳ್ಳೋಕ್ಕಾಗಿಲ್ಲ. ಆಮೇಲೆ ಅಮ್ಮ ಅಂದರು, ಪರವಾಗಿಲ್ಲ ನೀವು ಚಪ್ಪಲಿ ಹಾಕೊಂಬಂದು ದೂರದಿಂದನೇ ನಿಂತ್ಕೊಂಡು ತಕ್ಕೊಳ್ಳಿ, ನಿಂತ್ಕೊಳ್ಳೋಕ್ಕಾಗಲ್ಲ ಅಷ್ಟು ಬಿಸಿಲಿದೆ ಅಂತ ಹೇಳಿದ್ರು. ಸ್ಟಾರ್ಟಿಂಗಲ್ಲಿ ದೇವ್ರದ ಮುಂದೆಗಡೆನೇ, ದೇವಸ್ಥಾನದ ಮುಂದೆಗಡೆನೇ ಒಂದೇ ಒಂದು ಲೈನ್ ಕೂರಿಸ್ತಾಯಿದ್ರು. ಇವಾಗ ಜನ ಜಾಸ್ತಿ ಇರೋದ್ರಿಂದ ಲೇಟಾಗೂ ಸ್ಟಾರ್ಟ್ ಮಾಡಿದ್ದಾರೆ. ಸಾಯಂಕಾಲ ಆಗಿಬಿಡುತ್ತೆ, ತುಂಬ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು 2 ರೌಂಡ್ ಕುಣಿಸ್ತಾ ಇದ್ದಾರೆ ಇವಾಗ. ಅದು ತುಂಬ ಕಾಲು ಸುಡ್ತಾ ಇದೆ, ಬಿಸಿಲು ಕುತ್ಕೊಂಡವ್ರು ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಅಮ್ಮನೇ ಕೈಯಾರ ಹಾಕ್ಕೊಂಡು ಬರ್ತಾರೆ ಮೊರೆ ನೀರು, ಅಮ್ಮನೂ ಹಾಕ್ತಾರೆ, ಕೆಲವೊಬ್ಬರು ಅಲ್ಲಿ ಕೆಲಸ ಮಾಡೋರು ಹಾಕ್ತಾರೆ. ಹಾಕ್ಕೊಂಡು ಒಂದೊಂದು ಬಿಂದಿಗೆ ಹಾಕ್ಕೊಂಡು ಬಂದಮೇಲೆ ದೇವರು ಅವ್ರ ಮೇಲೆ ಬರುತ್ತೆ. ಉತ್ಸವ ಮೂರ್ತಿ ರೇಣುಕಾದೇವಿ ಎಲ್ಲಮ್ಮ ಅವ್ರ ತಲೆ ಮೇಲೆ ದೇವರು ತಾಗಿಸ್ಕೊಂಡು ಬರ್ತಾರೆ 2 ರೌಂಡು. ಮೂರನೇ ರೌಂಡಲ್ಲಿ ಅಮ್ಮನಿಗೆ ಭಕ್ತಾದಿಗಳ್ದು ತಲೆ ಸೋಕಬೇಕು, ಅವರು ಅಮ್ಮ ಇಟ್ಕಿಸ್ಬೇಕು, ರೇಣುಕಾದೇವಿ ಎಲ್ಲಮ್ಮ ಅವ್ರ ಕೈಗೆ ಇಟ್ಸ್ಬೇಕು. ಆ ಥರ 3 ರೌಂಡು 3 ಸುತ್ತೂ ಅವ್ರ ತಲೆ ಮೇಲೆ ಹೊತ್ಕೊಂಡು ಬರುವಂಥದ್ದು ಫ್ರೆಂಡ್ಸ್. ಬಂದಮೇಲೆ ಮೂರನೇ ರೌಂಡ್ ಮುಗಿದ್ಮೇಲೆ ಅವ್ರು ಎದ್ದೋಗಿ ಬಟ್ಟೆ ಚೇಂಜ್ ಮಾಡ್ಕೋಬೇಕು. ಸ್ನಾನದ ಮನೆ ಎಲ್ಲ ವ್ಯವಸ್ಥೆ ಇದೆ, ಅಲ್ಲೋಗಿ ಚೇಂಜ್ ಮಾಡಿಕೊಂಡು ಆಮೇಲೆ ಬಂದು ಊಟ ಮುಗಿಸಿ ಏನು ಪೂಜೆ ಇದೆ ಮುಗಿಸಿ ಅವ್ರ ಮನೆಗೆ ಹೋಗ್ಬೋದು. 3 ಅಮಾವಾಸ್ಯೆಲೂ ಕಂಪಲ್ಸರಿ ಹಾಕಿಸ್ಕೊಳ್ಳೇಬೇಕು ಅಂತಲೇ ನಾನು ಹೇಳ್ತೀನಿ. ನೋಡಿ, ಇವರೆಲ್ಲ ಸೌದತ್ತಿಯಿಂದ ಬಂದಿದ್ದಾರೆ ಫ್ರೆಂಡ್ಸ್. ತುಂಬ ಜನ ಬೇರೆ ಬೇರೆ ಈ ಸಲ ಮಹಾರಾಷ್ಟ್ರದಿಂದ ಬಂದಿದ್ದರು, ನಾನೊಂದು ಮಾತಾಡ್ಸಿದ್ರು. ಆಮೇಲೆ ಕೆಲವೊಬ್ಬರು ತುಂಬ ಅರ್ಸ್ಕೊಂಡಿರೋರು ಮಡ್ಲಕ್ಕಿ ಕೊಡುವಂಥದ್ದು, ಅಮ್ಮನಿಗೆ ಹಣ್ಣು ಹಂಪ್ಲ ತಂದು ಕೊಡುವಂಥದ್ದು ಎಲ್ಲ ಮಾಡ್ತಾರೆ. ಅಮ್ಮ ಹೇಳ್ತಾರೆ, ತಿಂತಾರೆ, ಯಾವುದಕ್ಕೂ ಜಾತಿ ಭೇದ ಮಾಡಲ್ಲ ಅಮ್ಮ ಅಂತಲೇ ನಾನು ಹೇಳ್ತೀನಿ. ತಿಂತಾರೆ, ನನ್ನ ಮುಂದೆನೇ ನೋಡಿದ್ದೀನಿ ನಾನು. ಉಳ್ಕೊಳ್ಳೋಕೆ ಜಾಗನೂ ಇದೆ, ನೀವು ಹೋಗಿ ಉಳ್ಕೋಬಹುದು. ಯಾರಿಗೆ ಇನ್ನೂ ಏನೂ ಆಗಿಲ್ಲ, ನಿಮ್ಗೆ ಆಗಲಿಲ್ಲ ಅಂತಂದರೆ ಅದು ನಿಮಗೆ ನಿಮ್ದು ಏನಿದೆ ಅದು ಕಳಿಬೇಕು, ಕಳೆದ ಮೇಲೆ ಆಗೋದು. ಅಲ್ಲಿವರೆಗೂ ನೀವು ತಪ್ಪು ತಿಳ್ಕೊಬೇಡಿ. ಹೋಗಿ ಕವಡೆ ಶಾಸ್ತ್ರದಲ್ಲಿ ಕೇಳಿ, ಅಮ್ಮ ನಾನು ಇವಾಗ ಬಂದಿದ್ದೆ, ನನಗೆ ಆಗಲಿಲ್ಲ ಅಮ್ಮ, ಇಷ್ಟು ದಿನ ಆಯಿತು ಅಂತ ಕೇಳಿ. ಅಮ್ಮ ಅದಕ್ಕೆ ಏನು ಹೇಳ್ತಾರೆ ಕೇಳಿ ಫ್ರೆಂಡ್ಸ್. ಖಂಡಿತ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಒಂದು ಸಲ ನೀವು ಹೋಗಿ ಬನ್ನಿ. ಅಲ್ಲಿ ಎಲ್ಲೆಲ್ಲಿ ಸುತ್ತಿರ್ತೀರಾ, ಖಂಡಿತ ಇಲ್ಲೊಂದು ಸಲ ಹೋಗಿ ಬನ್ನಿ, ರೇಣುಕಾದೇವಿ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಫ್ರೆಂಡ್ಸ್ ಅಂತಲೇ ನಾನು ಹೇಳ್ತೀನಿ. ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಇನ್ನು ನಾನಾ ಕಷ್ಟ ದುಡ್ಡು ಬರುವಂಥವ್ರು ಪ್ರತಿಯೊಬ್ಬರೂ ನೀವು ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮಗೆ ಖಂಡಿತ ಅಲ್ಲಿ ಉತ್ತರ ಸಿಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ ಅಂತಲೇ ನಾನು ಹೇಳ್ತೀನಿ. ಹರ್ಸ್ಕೊಳ್ಳೋರು ನೀವು ಆದಮೇಲೆ ಏನು ಬೇಕೋ ಆದರೂ ಹರ್ಸ್ಕೊಂಡು ನೀವು ಜನಕ್ಕೆ ಊಟ ಹಾಕ್ಬೋದು ಅಂತಲೂ ನಾನು ಹೇಳ್ತೀನಿ. ಹೇಳೋಕ್ಕೇನು ತಪ್ಪಿಲ್ಲ, ನೋಡೋದು ಬಿಡೋದು ನಿಮ್ಮಿಷ್ಟ, ನಂಬೋದು ಬಿಡೋದು ನಿಮ್ಮಿಷ್ಟ. ಅದು ಮತ್ತು ನಮ್ಮ ಮೇಲೆ ಒಂದು ಬ್ಲೆಂಡ್ ಆಗುವಂಥದ್ದಿಲ್ಲ. ನಾನು ಕಂಡಿರೋದು ಕಣ್ಣಾರೆ ನೋಡಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಜೊತೇಲಿ ದೇವಸ್ಥಾನದಲ್ಲೆಲ್ಲ ಮುಗಿದ್ಮೇಲೆ ಆಟೋದಲ್ಲಿ ಬರ್ತಾರೆ ನಮ್ಮ ಜೊತೇಲಿ. ಆಟೋದಲ್ಲಿ ಬರುವಾಗ ಈ ಸಲ ಬರುವಾಗ ಒಬ್ಬರು ಅವರು ಲಾಯರು ಆಫೀಸಲ್ಲಿ ಕೆಲಸ ಮಾಡೋವಂಥವ್ರು, ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಮೇಡಮ್ ನಮಗೆ ತುಂಬ ಒಳ್ಳೆಯದಾಯ್ತು ಅಮ್ಮನಿಂದ, ನಿಜವಾಗ್ಲೂ ನೀವೇನಾದರೂ ತಿಳ್ಕೊಳ್ಳಿ ಮೇಡಮ್, ನಾವಿಷ್ಟು ಉಸಿರಾಡ್ಕೊಂಡು ನಾವಿವತ್ತು ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಅಂದರೆ ಅದು ಅಮ್ಮನೇ ಕಾರಣ ಮೇಡಮ್. ನಾವು 3 ವಾರ ಮೊರೆ ನೀರು ಹಾಕಿ ಮುಗೀತು ನಮ್ಮದು, ಅದಕ್ಕೆ ಮುಂಚೆನೇ ನಮ್ಮ ಕೆಲಸ ಎಲ್ಲ ಆಗಿತ್ತು, ತುಂಬ ಒಳ್ಳೆ ಕೆಲಸನೇ ಆಯಿತು ಮೇಡಮ್. ನಮಗೆ ಅಷ್ಟು ಗಂಡಾಂತರ ಅಷ್ಟು ತೊಂದರೆಯಿಂದ ನಾವು ಪಾರಾಗಿದ್ದೀವಿ ಅಂತಲೇ ನಾನು ಹೇಳ್ತೀನಿ ನಿಜವಾಗ್ಲೂ ಮೇಡಮ್. ನಾವು ನಮಗಾಗಿದೆ ಕೆಲಸ, ಅದಕ್ಕೆ ನಾನು ಇವಾಗ ಮಡ್ಲಕ್ಕಿ ಕೊಟ್ಬಿಟ್ಟು ಬಂದೆ. ಈ ಅಮಾವಾಸ್ಯೆಯಲ್ಲಿ ನಾನು ನೀರು ಹಾಕಿಸ್ಕೊಳ್ಳೋದೇನಿರಲಿಲ್ಲ, ನಾನೇ ಬಂದೆ ಪೂಜೆ ಮಾಡಿಸ್ಕೊಂಡು ಹರ್ಸ್ಕೊಂಡಿದ್ದೆ ಅಮ್ಮಂಗೆ ಮಡ್ಲಕ್ಕಿ ಎಲ್ಲ ಕೊಡಬೇಕು ಅಂತ. ಅದಕ್ಕೆ ಬಂದೆ, ಲಾಸ್ಟ್ವರೆಗೂ ಇದ್ಬಿಟ್ಟು ನಾನು ಕೊಟ್ಬಿಟ್ಟು ಬರ್ತಾಯಿದ್ದೀನಿ ಮೇಡಮ್. ನಮಗೆ ತುಂಬ ಒಳ್ಳೆಯದಾಗಿದೆ ಅಂತಲೂ ಹೇಳಿದ್ರು. ಮತ್ತು ಕೆಲವೊಂದು ಇನ್ನೂ 2-3 ಜನ ನಮ್ಮ ಹತ್ರ ಕೂತ್ಕೊಂಡಿದ್ರು, ಮಹಾರಾಷ್ಟ್ರದವರು, ಅವರು ಹೋಗಬೇಕಾಯ್ತು, ಅವರು ಬಂದರು. ಅವರು ಹೇಳಿದ್ರು, ಇಲ್ಲ ಮೇಡಮ್ ನಮಗೂ ತುಂಬ ಒಳ್ಳೆಯದಾಗಿದೆ, ಸುಳ್ಳು ಹೇಳ್ಬಾರ್ದು, ಇವಾಗ ನೀವ್ಯಾರೋ ನಾವ್ಯಾರೋ ನೋಡಿ, ನಾವು ನಿಮ್ಮ ಹತ್ರ ಸತ್ಯನೇ ಹೇಳಬೇಕು, ಸುಳ್ಳೆಲ್ಲ ಹೇಳ್ಬಾರ್ದು, ನಮಗೂ ಒಳ್ಳೆಯದಾಗಿದೆ ಮೇಡಮ್, ನಮಗೂ ತುಂಬಾ ಅನುಕೂಲ ಆಗಿದೆ ಅಂತಲೂ ಹೇಳಿದ್ರು. ಎಲ್ಲರೂ ಬಾಯಲ್ಲೂ ಅದೇ ಹೇಳ್ತಾಯಿದ್ರು. ಆಮೇಲೆ ಕೆಲವೊಬ್ಬರು ವಯಸ್ಸಾಗಿರೋರೇ ಅಯ್ಯಪ್ಪ ಬಂದು ಕೇಳ್ತಾಯಿದ್ರು, ಮೇಡಮ್ ನಾನು ಮಾತಾಡಬೇಕಲ್ಲ ಮೇಡಮ್ ನಿಮ್ಮ ಚಾನಲಲ್ಲಿ, ನನಗೂ ತುಂಬ ಒಳ್ಳೆಯದಾಗಿದೆ, ತುಂಬ ತಿಂಗಳಿಂದನೇ ನಾನು ಬರ್ತಾಯಿದ್ದೀನಿ ಇಲ್ಲಿಗೆ ಅಂತ ಹೇಳಿದ್ರು. ನಾನು ಇಲ್ಲ ಸರ್ ನೀವು ಮಾತಾಡ್ತೀರಾ ಇರಿ ಮಾತಾಡಿಸ್ತೀನಿ ನಾನು ಅಂದೆ. ಅಷ್ಟರಲ್ಲಿ ನನಗೂ ಅಮ್ಮ ಕರೆದ್ರು ಒಳಗಡೆ. ನಾನು ಒಳಗಡೆ ಹೋಗಿ ಕುತ್ಕೊಂಡಿದ್ದೆ. ಅಮ್ಮ ಸೋಷಿಯಲಾಗಿ ಮಾತಾಡೋದೇ ಆಗಲಿ ಪ್ರತಿಯೊಬ್ಬರ ಜೊತೇಲಿ, ಅಮ್ಮನಿಗೆ ಏನು ಕೊಟ್ರು ಪ್ರಸಾದ ಆಗಲಿ ತಿನ್ನೋದು ಎಲ್ಲ ಮಾಡ್ತಾರೆ ಅಮ್ಮ. ಅಮ್ಮನ ಹತ್ರ ಜಾತಿ ಭೇದ ಇಲ್ಲ. ಕೆಲವೊಬ್ಬರು ಏನೇನೋ ಅನ್ಬೋದು, ಅದೆಲ್ಲ ಏನಂದರೂ ಅದು ಅವ್ರಿಗೇನೆ ಕೊನೆಗೆ ಆಗುತ್ತೆ ಹೊರತು ತಿಳಿದು ಮಾತಾಡಬೇಕು, ತಿಳಿದೆ ಯಾವತ್ತೂ ಮಾತಾಡೋಕೆ ಹೋಗಬೇಡಿ ಅಂತಲೇ ನಾನು ಹೇಳ್ತೀನಿ. ನೋಡಿ, 3ನೇ ರೌಂಡು ಹಿಂಗೆ ತಲೆ ತಾಗಿಸ್ಕೊಂಡು ಎತ್ಕೊಂಡು ಹೋಗ್ತಾರೆ ಕೆಳಗಡೆಯಿಂದ. ಇದಂತೂ ನಿಜವಾಗ್ಲೂ ವಿಸ್ಮಯ ಅಂತಲೇ ನಾನು ಹೇಳ್ತೀನಿ. ಮತ್ತು ಗರುಡ 2 ಸಲ ಬರುತ್ತೆ. ಕೆಲವೊಬ್ರು ಹೇಳ್ತಾ ಇರ್ತಾರೆ ಗರುಡ ಇವರೇ ಸಾಕಿದರೆ ಬರುತ್ತೆ ಅಂತ. ಯಾರೀ ಸಾಕ್ತಾರೆ ಗರುಡನ? ಸಾಕ್ಬಿಟ್ಟು ಯಾರೀ ಬರುತ್ತೆ? ಅದು ಒಂದು ಅಲ್ಲೇ ಹಾರಾಡ್ತಾ ಇರುತ್ತೆ ಕಣ್ರಿ, 2-3 ಸಲ ಬಂದು ಹೋಗುತ್ತೆ. ಅಮ್ಮನ ಮೆರವಣಿಗೆ ಬರೋಷ್ಟರಲ್ಲಿ ಗರುಡ ಬಂದು ಹೋಗುತ್ತೆ. ನಿಜವಾಗ್ಲೂ ಅಮ್ಮನಿಗೆ ಎಷ್ಟು ಕಳೆ ಇದೆ ಅಂದರೆ ಇವ್ರಿಗೆ ತುಂಬ ಮುಖದಲ್ಲಿ ಕಳೆ ಇದೆ, ಮಂದಹಾಸ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ನಿಜವಾಗ್ಲೂ ಅವ್ರಿಗೆ. ನೋಡಿ, ನೀರು ಹಾಕಿದ್ರು, ಕಾಲು ಅವರು ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಸುಡ್ತಾ ಇದೆ. ಹೋಗ್ತಾರೆ ನೀರು ಹಾಕೋ ಟೈಮಲ್ಲಿ, ಮೊರೆ ನೀರು ಹಾಕೋ ಟೈಮಲ್ಲಿ ಬರ್ತಾರೆ, ಸ್ವಲ್ಪ ಹೊತ್ತು ಕುತ್ಕೊಂಡಿರ್ತಾರೆ, ಬರ್ತಾರೆ, ಮಾಡ್ತಾರೆ, ಅವ್ರ ಕೆಲಸ ಏನಿದೆ ಮಾಡ್ತಾಯಿದ್ದಾರೆ. ಯಾರನ್ನೂ ಪುಕ್ಸಟ್ಟೆ ಅಷ್ಟು ತೊಗೊಂಡ್ರು ಇಷ್ಟು ತೊಗೊಂಡ್ರು ನಮಗೇನೂ ಆಗಿಲ್ಲ ಅಂತ ಕಮೆಂಟಲ್ಲಿ ಹೇಳೋದಲ್ಲ. ಅವ್ರು ತೊಗೊಳ್ಳೋ ಲೆಕ್ಕದಲ್ಲಿ ಏನೇನೂ ಅಲ್ಲ.
ವಾರದಲ್ಲಿ 3 ದಿನ 24 ಅವರ್ಸು ಅನ್ನದಾನ ಮಾಡ್ತಾರೆ. ಎಷ್ಟು ಮೂಟೆ ಅನ್ನ ಬೇಯಿಸ್ತಾರೆ. ಅಲ್ಲಿ ಹೋಗಿ ಉಳ್ಕೊಳ್ಳೋರು ತುಂಬ ಜನ ಇರ್ತಾರೆ. ಅನ್ನ ಸಾಂಬಾರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ತರಕಾರಿ ಹಾಕಿ ಅನ್ನ ಹಾಕಿ, ಅದು ಸಣ್ಣಕ್ಕಿ ತಂದೆ ಅನ್ನ ಮಾಡ್ತಾರೆ. ಸೊಸೈಟಿ ಅಕ್ಕಿ ಅಲ್ಲ ಏನಲ್ಲ, ಸಣ್ಣ ಅಕ್ಕಿ ಮೂಟೆ ಮೂಟೆ ತರಿಸಿ ಅನ್ನ ಮಾಡ್ತಾರೆ. ಅಲ್ಲಿ ದಾನ ಕೊಡೋರು ಯಾರೂ ಇಲ್ಲ, ಅಮ್ಮನೇ ಎಲ್ಲ ತರಿಸ್ತಾರೆ. ಮತ್ತು ನೀರಿದೆಯೋ ಏನೋ ಗೊತ್ತಿಲ್ಲ, ಎನಿ ಟೈಮ್ ಟ್ಯಾಂಕರಲ್ಲಿ ನೀರು ಬರುತ್ತೆ. ನೀರಿಗೂ ಕೊರತೆ ಇಲ್ಲ, ಅದು ನೀರು ತರಿಸ್ತಾರೆ ಅವರು. ಅನ್ನದಾನಕ್ಕೆ ಎಷ್ಟೋ ದುಡ್ಡು ಆಗ್ಬಿಡುತ್ತೆ. ಮತ್ತು ದೇವ್ರದ್ದು ಪೂಜೆಗೆ ಅಂತಾಗಲಿ ಪ್ರತಿಯೊಂದು ಖರ್ಚಿಗೆ ಆಗಲಿ ಎಷ್ಟು ಖರ್ಚಾಗುತ್ತೆ. ನೀವು ಕೊಡೋದು ದೊಡ್ಡದಲ್ಲ, ಅಲ್ಲಿ ಖರ್ಚು ಮಾಡ್ತಾರಲ್ಲ ಅದನ್ನು ನೀವು ಯೋಚನೆ ಮಾಡಬೇಕು, ಅದೆಷ್ಟು ದೊಡ್ಡದು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಪ್ರತಿಯೊಬ್ಬರೂ. ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನಾವು ಕೊಡೋದು 3 ಕಾಸು, ಅದರಲ್ಲಿ 3 ಕಾಸಲ್ಲಿ ಮನೆ ತುಂಬ ಹಾಸು ಅಂತಾರಲ್ಲ, ಆ ಥರ ಯಾವತ್ತೂ ಇದು ಮಾಡೋಕ್ಕೆ ಹೋಗಬೇಡಿ ನಿಜವಾಗ್ಲೂ. ನೋಡಿ, ಅಮ್ಮ ಬರ್ತಾಯಿದ್ದಾರೆ ಬರೀ ಕಾಲಲ್ಲಿ, ತುಂಬ ಸುಡ್ತಾಯಿದೆ. ನನಗೆ ಒಂದು 5 ನಿಮಿಷ ನಿಂತ್ಕೊಳ್ಳೋಕ್ಕಾಗಿಲ್ಲ, ಚಪ್ಪಲಿ ಹಾಕೊಂಬಂದರು. ಆಮೇಲೆ ಇದು ಎರಡನೇ ರೌಂಡ್ ಕೂರಿಸಿದ್ದಾರೆ. 2 ರೌಂಡು 3 ರೌಂಡ್ ಆದಮೇಲೆ ತುಂಬ ರೌಂಡ್ ಆಯಿತು. ಲಾಸ್ಟಲ್ಲಿ ಕೆಲವೊಂದು ಜನ ಬೇರೆ ಊರಿಂದ ಬಂದರು, ಊಟಿಯಿಂದ ಕೊಡಗಿಂದ ಬಂದಿದ್ದೀವಿ ಮೇಡಮ್ ನಾವು, ಲೇಟ್ ಆಯಿತು ಅಂತಲೂ ಹೇಳಿದ್ರು. ಇಲ್ಲ ಮೇಡಮ್ ಕೊಡ್ತಾರೆ ಟಿಕೆಟು, ನೀವು ಹಾಕಿಸ್ಕೊಳ್ಳಿ ಅಂತಲೂ ನಾನು ಹೇಳಿದೆ. ಆ ಮೊರೆ ನೀರು ಬಿಂದಿಗೆಯಲ್ಲಿ ಏನೇನು ಐಟಮ್ಸ್ ಹಾಕಿದ್ದಾರೆ ಅಂತಲೂ ನಾನು ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಬಂದ್ಬಿಟ್ಟು ನೀವು ಕೇಳೋದಾದರೆ ಕವಡೆ ಶಾಸ್ತ್ರ ಶುಕ್ರವಾರ, ಶನಿವಾರ, ಭಾನುವಾರ ಇರುತ್ತೆ. ಹೋಗಿ ಟಿಕೆಟ್ ಫಸ್ಟೇ ತೊಗೊಂಡು ಇದು ಮಾಡಬೇಕು, ತುಂಬ ಜನ ಇರ್ತಾರೆ. ನೀವು ಅಲ್ಲೇ ಉಳ್ಕೋತೀನಿ ಅಂದರೆ ಉಳ್ಕೊಳ್ಳೋ ವ್ಯವಸ್ಥೆ ಇದೆ. ಮತ್ತು ಸ್ನಾನದ ಮನೆ, ವಾಶ್ರೂಮ್ ಎಲ್ಲ ವ್ಯವಸ್ಥೆನೂ ಇದೆ, ಊಟನೂ ಇದೆ. 24 ಅವರ್ಸ್ ನೈಟಲ್ಲಿ ಇರೋರ್ಗೆಲ್ರಿಗೂ ಅನ್ನ 24 ಅವರ್ಸ್ ಇರುತ್ತೆ ಊಟ. ನೀವೇ ಬಡಿಸ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು ಫ್ರೆಂಡ್ಸ್ ಅಂತಲೇ ನಾನು ಹೇಳ್ತೀನಿ. ನೋಡಿ, ಅಮ್ಮನಿಗೆ ವಾದ್ಯ ಸದ್ದು ಮಾಡೋದು ಮಾಡ್ತಾಯಿರೋದು ಅಮ್ಮನಿಗೆ ತುಂಬ ಖುಷಿ ಮಾಡ್ತಾಯಿದ್ರೆ ಆ ಥರ. ಖಂಡಿತ ಹೋಗಿ, ಯಾರಿಗೆ ತೊಂದರೆ ಇದೆ, ತುಂಬ ಕಷ್ಟದಲ್ಲಿದ್ದೀನಿ ಮೇಡಮ್ ನಾನು, ನನಗೆ ಈ ಥರ ಆಗ್ತಾಯಿದೆ ಅನ್ನೋರು ಖಂಡಿತ ಹೋಗಿ ಇಲ್ಲ ಅಮ್ಮನ ಒಂದ್ಸಲಿ ನೀವು ಮೊರೆ ನೀರು ಹಾಕಿಸ್ಕೊಂಡು ಬನ್ನಿ. ಅದಕ್ಕೆ ಮುಂಚೆ ನಾವು ಹೋಗಿ ನೀವು ಕವಡೆ ಶಾಸ್ತ್ರ ನೀವು ಕೇಳಿ ನೀವು ಅಮ್ಮನಿಗೆ ಕೈ ಮುಕ್ಕೊಳ್ಳಿ. ನೀವು ಏನು ಬೇಕು ಮನಸ್ಸು ತೃಪ್ತಿಯಾಗಿ ನಿಮ್ಮ ಕಷ್ಟ ಅಮ್ಮನ ಹತ್ರ ಹೇಳ್ಕೊಳ್ಳಿ, ಒಂದು ಎರಡು ಕಣ್ಣೀರು ಹಾಕ್ಕೊಂಡೇ ಹೇಳಿ. ನಮಗೆ ಇವಾಗ ಜನಗಳ್ನ ಯಾರೂ ನಂಬೋಕ್ಕಾಗ್ತಾಯಿಲ್ಲ, ಯಾರನ್ನೂ ಯಾರೂ ನಂಬೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಹೇಳಬೇಕು ಅಂದರೆ ಫಾರ್ ಎಕ್ಸಾಂಪಲ್ ನಾನೇ ಸಾಕ್ಷಿ, ಯಾವ ಸ್ವಂತದವರು ಆಗಲ್ಲ, ಅಣ್ಣ ತಮ್ಮದಿರು ಬಂಧು ಬಳಗ ಯಾರೂ ಆಗಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನಮಗೆ ನಾವೇ ಆಗಬೇಕೇ ಹೊರತು ಬೇರೆಯವ್ರು ಯಾರೂ ಆಗಲ್ಲ. ಅದನ್ನು ನಾವು ಫಸ್ಟ್ ತಿಳ್ಕೊಬೇಕು. ಇವಾಗ ದೇವ್ರು ನಂಬಿದ್ರೇ ನಮಗೆ ಬದುಕೋಕ್ಕಾಗೋದು ಫ್ರೆಂಡ್ಸ್. ದೇವರೇ ಎಲ್ಲ ದಿಕ್ಕು ಫ್ರೆಂಡ್ಸ್, ನಮಗೆ ಯಾರೂ ಇಲ್ಲದೆ ಇರೋರಿಗೆ ದೇವರೇ ದಿಕ್ಕು, ದೇವರೇ ನಮ್ಮ ಕೊನೆವರೆಗೂ ಕಾಪಾಡೋದು ಅಂತಲೇ ನಾವು ಹೇಳ್ತೀವಿ. ದೇವ್ರನ್ನ ನಂಬಿ ಫ್ರೆಂಡ್ಸ್, ಯಾವತ್ತೂ ನೀವು ಮೋಸ ಹೋಗಲ್ಲ. ದೇವ್ರನ್ನ ನಂಬಿದ್ರೆ ಯಾವತ್ತೂ ನೀವು ಹಾಳಾಗಲ್ಲ. ದೇವ್ರನ್ನ ನಂಬಿದ್ರೆ ಯಾವತ್ತೂ ದೇವ್ರು ನಿಮ್ಮನ್ನ ಕೈ ಬಿಡಲ್ಲ. ಒಂದಲ್ಲ ಒಂದು ಟೈಮಲ್ಲಿ ನಿಮ್ಮನ್ನ ಕೈ ಹಿಡಿದು ಎತ್ತುತ್ತಾರೆ, ನಡೆಸ್ತಾರೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ದಯವಿಟ್ಟು ನೀವು ದೇವ್ರುಗಳ್ನ ನಂಬಿ, ಬೇರೆಯವ್ರನ್ನ ನಂಬಿ ಖಂಡಿತ ಮೋಸ ಹೋಗಬೇಡಿ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಾನು ಚಿಕ್ಕವಳು, ನನಗೆ ಎಷ್ಟು ಗೊತ್ತಿದೆಯೋ ನಾನು ಅಷ್ಟು ಮಾತಾಡ್ತೀನಿ, ಹೇಳ್ತೀನಿ. ನನ್ನ ಅನುಭವ ನಾನು ಆಗಿರೋವಂಥದ್ದು. ಚಿಕ್ಕವಳು ಅಂತಲೂ ನಾನು ಹೇಳಲ್ಲ, ನನಗೂ ವಯಸ್ಸಾಗಿದೆ ಇಲ್ಲ ಅಂತ ಹೇಳಲ್ಲ ನನಗೂ, ನಮಗೂ ಮಗಳಿದ್ದಾಳೆ ವಯಸ್ಸಿಗೆ ಬಂದಿರೋರು. ಆದರೆ ಕಮೆಂಟ್ ಮಾಡುವಾಗಲೇ ಆಗಲಿ ಒಂದು ತಿಳಿದು ನೀವು ಹೋಗಿ ಅನುಭವಿಸಿ, ನಿಮ್ಗಾಗಲಿಲ್ಲ ಅಂದರೂ ಅದು ನಿಮ್ಮ ಪಾಪ ಕರ್ಮ ಕಳ್ಕೊಂಡು ಹೋಗಿ ನಿಮಗೂ ಒಳ್ಳೆಯದಾಗುತ್ತೆ. ಮಾಡಿ ಒಳ್ಳೇದಾಗೋರ್ಗಾದ್ರೂ ಬಿಡಿ, ಒಳ್ಳೇದು ಮಾಡ್ಕೊಳ್ಳಿ. ಸುಮ್ಮನೆ ಒಳ್ಳೇದಾಗೋರ್ಗು ಹೋಗೋರ್ಗು ನೀವು ಹಾಳು ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಹೋಗಿ ಒಳ್ಳೇದಾಗಿರೋರೇ ಫಾರ್ ಎಕ್ಸಾಂಪಲ್ ತುಂಬ ಜನ ಇರುವಾಗ ನೀವು ಆಗಲಿಲ್ಲ ನಮಗಾಗಲಿಲ್ಲ ನೀವು ಹೋಗಬೇಡಿ ಅನ್ನೋದು ತಪ್ಪು. ನಿಮ್ಗಾಗಲಿಲ್ಲ ಅಂದರೆ ಬೇರೆಯವ್ರಿಗಾದರೂ ಆಗಲಿ ಬಿಡಿ, ಅವರಾದ್ರೂ ಹೋಗಿ ಒಳ್ಳೇದು ಮಾಡ್ಕೊಳ್ಳಿ. ನೀವ್ಯಾಕೆ ಅಂಥವ್ರಿಗೆಲ್ಲ ಮುಳ್ಳಾಗ್ತೀರಾ ನೀವು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ದಯವಿಟ್ಟು ಶ್ರೀ ರೇಣುಕಾ ದೇವಿ ಎಲ್ಲಮ್ಮ ದೊಡ್ಡಬಳ್ಳಾಪುರ ಹೋಗ್ಬಿಟ್ಟು ಬನ್ನಿ. ಅಡ್ರೆಸ್ಸು ನಾನು ಮೆನ್ಷನ್ ಮಾಡಿದ್ದೀನಿ ಹೋದ ವಿಡಿಯೋದಲ್ಲೂ. ಇಲ್ಲಿ ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ನಾನು ಖಂಡಿತ ಕಲೆಕ್ಷನ್ ಮಾಡಿ ನಿಮಗೆ ಹಾಕ್ತೀನಿ. ಬುಕ್ಕಿಂಗ್ ಏನಾದರೂ ಮಾಡ್ಕೋಬೇಕು ಅಂದರೆ ಅಲ್ಲೇ ಹೋಗಿ ಮಾಡಬೇಕು, ಇಲ್ಲೆಲ್ಲ ಫೋನಲ್ಲೆಲ್ಲ ಮಾಡೋಂಗಿಲ್ಲ ಅಂತಲೇ ನಾನು ಹೇಳ್ತೀನಿ. ಅಡ್ರೆಸ್ಸು ಬಂದ್ಬಿಟ್ಟು ದೊಡ್ಡಬಳ್ಳಾಪುರ, ಬೆಳವಂಗಡ ಅಜ್ಜನಕಟ್ಟೆ ಅಂತಲೇ ನಾನು ಹೇಳ್ತೀನಿ. ನೀವು ಶಾಂತಿನಗರ ಅಜ್ಜನಕಟ್ಟೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಾನು ಅಡ್ರೆಸ್ಸು ಓದು ಚಾನಲಲ್ಲಿ ಒಂದು ವಿಡಿಯೋ ಬಿಟ್ಟಿದ್ದೀನಲ್ಲ, ಅದರಲ್ಲೇ ಹಾಕ್ಸಿದ್ದೀನಿ. ಮತ್ತು ನಾನು ಹಾಕಿಸ್ತೀನಿ ನನ್ನ ಮಗಳ ಹತ್ರ ಮೇಲೆ, ನೀವು ಖಂಡಿತ ನೋಡಿ ಅಂತಲೇ ನಾನು ಹೇಳ್ತೀನಿ. ಅಮ್ಮಂಗೆ ಈ ದೇವತೆಗೆ ನಾನ್ ವೆಜ್ ಅಡುಗೆ ಮಾಡೋವಂಥದ್ದು, ಈ ದೇವತೆಗೆ ನೀವು ಏನು ಹರ್ಸ್ಕೊಂಡಿರ್ತೀರ, ದುಡ್ಡೇ ಆಗಲಿ ಪ್ರತಿಯೊಂದೇ ಆಗಲಿ ಈ ದೇವತೆಗೆ ನೋಡಿ, ಪಿನ್ನೆಯಲ್ಲಿ ಸೀರೆ ಆಗಲಿ ಏನೇ ಆಗಲಿ ನೀವು ಕೊಡೋವಂಥದ್ದು ಈ ದೇವತೆಗೆ, ಮಡ್ಲಕ್ಕಿ ಕೊಡೋವಂಥದ್ದು ಎಲ್ಲ ಮಾಡ್ತಾರೆ. ಈ ದೇವತೆಗೆ ದುಡ್ಡು ಕಟ್ಟುವಂಥದ್ದು ಅಲ್ಲಿ ಪಿನ್ನೆಯಲ್ಲಿ, ಮತ್ತು ಈ ದೇವತೆಗೆ ಮರಿಯೆಲ್ಲ ಹೊಡೆಯುವಂಥದ್ದು ಫ್ರೆಂಡ್ಸ್ ಅಂತಲೇ ನಾನು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮೊರೆ ನೀರೆಲ್ಲ ಹಾಕಿ ಬಂದಮೇಲೆ ಇವಾಗ ದೃಷ್ಟಿ ಮಾಡ್ತಾಯಿರೋದು ಅಮ್ಮನಿಗೆ, ಪಂಜಲ್ಲಿ ದೃಷ್ಟಿ ಮಾಡ್ತಾಯಿದ್ದಾರೆ. ಪ್ರತಿಯೊಂದನ್ನು ಅಮ್ಮನಿಗೆ ಸಾಮಾನ್ಯ ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಂದೂ ಇಲ್ಲಿ ತುಂಬ ವಿಜೃಂಭಣೆಯಿಂದ ನೀವು ಮಾಡಿದ್ರು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಅಮ್ಮನಿಗೆ ಜೋಕಾಲಿ ಆಡಿಸೋವಂಥದ್ದು, ಅಮ್ಮನ್ನ ತೂಗುವಂಥದ್ದು, ಅಮ್ಮನಿಗೆ ಪೂಜೆ ಮಾಡುವಂಥದ್ದು ಅದೆಲ್ಲ ಮಾಡಿದ್ರು ಫ್ರೆಂಡ್ಸ್. ನೋಡಿ, ಅಮ್ಮನ್ನ ತೂಗುವಂಥದ್ದು ಅದು ಎಷ್ಟು ಜೋರಾಗಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂದರೆ, ನಾನು ಯಾವತ್ತೂ ಲಾಸ್ಟ್ವರೆಗೂ ಇರಲಿಲ್ಲ ಫ್ರೆಂಡ್ಸ್. ಈ ಸಲ ನಾನು ನೋಡಲೇಬೇಕು, ಮನೆಗೆ ಲೇಟಾಗಿ ಹೋದರೂ ಪರವಾಗಿಲ್ಲ ಅಂತ ನಾನು ಇದ್ಬಿಟ್ಟು ನಾನು ನೋಡ್ಕೊಂಡು ಬಂದಿದ್ದೀನಿ. ಅಮ್ಮನ್ನ ನೋಡಿ ಎಷ್ಟು ಚೆನ್ನಾಗಿ ತೂಗ್ತಾ ಇದ್ದಾರೆ ಅಮ್ಮನಿಗೆ ಅಂದರೆ, ನಿಜವಾಗ್ಲೂ ಅದೆಷ್ಟೊತ್ತವರೆಗೂ ತೂಗಿದ್ರು ಗೊತ್ತಾ ಅವರು. ಅಷ್ಟು ಚೆನ್ನಾಗಿ ತೂಗಿ ಅಮ್ಮನ್ನ ಒಳಗಡೆ ಕರ್ಕೊಂಡು ಒಳಗಡೆ ಎಲ್ಲ ಲಾಸ್ಟಲ್ಲಿ ಪೂಜೆ ಮಾಡಿದ್ರು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ನೋಡೋಕ್ಕೆ ಎರಡು ಕಣ್ಣು ಸಾಲಿಲ್ಲ. ನಾನು ನಂಬಿದ್ದೀನಿ, ನೀವು ನಂಬಿ. ನಿಮ್ಗೆ ಯಾರಿಗೆ ಕೆಟ್ಟದ್ದಾಗಿದೆ, ಯಾರಿಗೆ ಕಷ್ಟ ಇದೆ ತುಂಬ ಅಂಥವ್ರು ಪ್ರತಿಯೊಬ್ಬರೂ ಹೋಗಿ ಹೋಗಿ ನೀವು ಒಂದ್ಸಲಿ ಅಮ್ಮನ ಸನ್ನಿಧಿಗೆ ಹೋಗ್ಬಿಟ್ಟು ನೀವು ಎಲ್ಲ ಕೇಳಿಕೊಂಡು ನಿಮ್ಗೆ ಏನು ಕಷ್ಟ ಇದೆ ಪರಿಹಾರ ಮಾಡ್ಕೊಳ್ಳಿ. ಮತ್ತು ತಾಯ್ತ ಸಿಗುತ್ತೆ, ಅಮ್ಮನ ಫೋಟೋ ಸಿಗುತ್ತೆ, ನೀವು ತೊಗೊಳ್ಳಿ. ಊಟ ಇರುತ್ತೆ 24 ಅವರ್ಸು, ನೀವು ಊಟ ಮಾಡಿ. ನೀವು ಅಲ್ಲಿ ಪ್ರಸಾದ ಮಾಡಿಸ್ಬೇಕು, ಹರ್ಸ್ಕೊಂಡಿರೋರು ನಿಮ್ಮ ಕೆಲಸ ಆದಮೇಲೆ ಪ್ರಸಾದ ಮಾಡಿಸ್ಬೇಕು ಅಂದರೆ ಅಲ್ಲಿ ಅನುಕೂಲ ಇದೆ, ಮಾಡುವಂಥದ್ದು ಜಾಗ ಇದೆ, ನೀರಿನ ವ್ಯವಸ್ಥೆ ಇದೆ, ಪ್ರತಿಯೊಂದು ವ್ಯವಸ್ಥೆನೂ ಇದೆ. ನೀವು ಮಾಡಿಸಿ ಮಾಡಿಸಿ ದಯವಿಟ್ಟು ದೊಡ್ಡಬಳ್ಳಾಪುರ ಅಜ್ಜನಕಟ್ಟೆ ಹೋಗ್ಬಿಟ್ಟು ಬನ್ನಿ ಮೇಡಮ್, ಬನ್ನಿ ಫ್ರೆಂಡ್ಸ್ ಅಂತಲೇ ನಾನು ಹೇಳ್ತೀನಿ. ಶ್ರೀ ರೇಣುಕಾ ದೇವಿ ಎಲ್ಲಮ್ಮನ ದೇವಸ್ಥಾನ. ಆಮೇಲೆ ಇವಾಗ 19ನೇ ತಾರೀಕು ಸವದತ್ತಿಗೆ ಹೋಗ್ತಾ ಇದ್ದಾರೆ. ಯಾರೋ ದೇವ್ರನ್ನ ಕರ್ಸ್ಕೊತಾ ಇದ್ದಾರೆ, ಅಮ್ಮನ್ನ ಇಲ್ಲಿಂದ ಉತ್ಸವ ಮೂರ್ತಿ ಎಲ್ಲಮ್ಮನ್ನ ಕರ್ಸ್ಕೊತಾ ಇದ್ದಾರೆ ಅಲ್ಲಿರೋರು. ಸೌದತ್ತಿ ರೇಣುಕಾದೇವಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಎರಡು ಬಸ್ ಮಾಡಿದ್ದಾರೆ. ನಿಮ್ಗೆ ಇಷ್ಟ ಇರೋರು ಖಂಡಿತ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತಲೇ ನಾನು ಹೇಳ್ತೀನಿ. ಕಾಂಟ್ಯಾಕ್ಟ್ ನಂಬರ್ ನಾನು ಕೊಡ್ತೀನಿ. ನಾನು ವಿಚಾರಿಸ್ಬಿಟ್ಟು ನಾನು ಕೊಡ್ತೀನಿ. ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಇಲ್ಲ. ಆ ಕೌಂಟ್ರಲ್ಲಿರೋರ್ದು ಕಾಂಟ್ಯಾಕ್ಟ್ ನಂಬರ್ ನಾನು ಕೊಡ್ತೀನಿ. ಯಾರಾದರೂ ಸೌದತ್ತಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಬೇಕು, ನಾವೂ ನೋಡಬೇಕು ಮೇಡಮ್ ಅಂದರೆ ಖಂಡಿತ ಅಮ್ಮನ್ನ ಭೇಟಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ರೇಣುಕಾದೇವಿ ಎಲ್ಲಮ್ಮನ ದೇವಸ್ಥಾನದ್ದು ಕಾಂಟ್ಯಾಕ್ಟ್ ಮಾಡಿ, ಅವ್ರು ಹೇಳ್ತಾರೆ. ಬಸ್ ಮಾಡಿದ್ದಾರೆ, ಎರಡು ಬಸ್ಸು. ಬಸ್ಗೆ ಬಂದ್ಬಿಟ್ಟು ಅಮೌಂಟ್ ಇದೆ. ಅವರೇ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. 1200 ಏನೋ ಇದೆ, 1200 ರೂಪಾಯಿ ಏನೋ ಹೇಳ್ತಾ ಇದ್ರಮ್ಮ. ಬೇಕಾದರೆ ನೀವು ವಿಚಾರಿಸಿ, ವಿಚಾರಿಸ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಹೋಗೋರು, ಆಸಕ್ತಿ ಇರೋವಂಥವ್ರು ನೀವು ಕಮೆಂಟಲ್ಲಿ ತಿಳಿಸಿ. ಮತ್ತು ಇನ್ನೂ ಏನಾದರೂ ಕೇಳಬೇಕು ಅನ್ನೋಂಗಿದ್ರು ಕಮೆಂಟಲ್ಲಿ ತಿಳಿಸಿ. ಖಂಡಿತ ನಂದು ಇಷ್ಟ ಗೊತ್ತಿದೆ ನಾನು.